ತಾಲೂಕು ಮಟ್ಟದ KDP meeting ಅನ್ನೋದು ಮಾಡಿದ್ದೀವಿ. ಇವತ್ತು ಸೂಚನೆಗಳೇನೆಂದರೆ, ಮುಖ್ಯವಾದಂಥ ಸೂಚನೆ, ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಮುಕ್ತ ನಗರಸಭೆ ವ್ಯಾಪ್ತಿಯಲ್ಲಿ ತಾಲೂಕು ಮಟ್ಟದಲ್ಲಿ EO ಅವ್ರಿಗೂ ನಾವು ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಹೇಳಿದ್ದೀವಿ. ಆಮೇಲೆ ನಮ್ಮ ಟೌನಲ್ಲಿ ಪ್ಲಾಸ್ಟಿಕ್ ಮುಕ್ತ ಟೌನ್ ಆಗಬೇಕು. ಇವತ್ತು ನಮ್ಮ ರಾಜಕಾಲುವೆಗಳಲ್ಲಿ ನೋಡಿದ್ರೆ, ಈ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ TPS ಪಕ್ಕದಲ್ಲಿರ್ತಕ್ಕಂಥ ಕಾಲುವೆನಲ್ಲೇ ನೋಡಿ ಎಷ್ಟೊಂದು ಪ್ಲಾಸ್ಟಿಕ್ ಇದೆ ಅಂತ. ಜನನೂ ಅದನ್ನು ತಿಳ್ಕೊಬೇಕು. ಪ್ಲಾಸ್ಟಿಕ್ ಅನ್ನೋದನ್ನ ರದ್ದು ಮಾಡಿದ್ದೀವಿ. ಇದಕ್ಕೆ ಮುಂದೆ ಅಂಗಡಿಯವರು, ಯಾರೇ ಅಂಗಡಿಯವರು ಪ್ಲಾಸ್ಟಿಕ್ಕನ್ನು ಮಾರೋದನ್ನೇನಾದರೂ ಕಂಡು ಬಂದಿದ್ದಲ್ಲಿ ಅವ್ರಿಗೆ ಟೈಮ್ ಕೊಡ್ತೀವಿ. ಅವ್ರಿಗೆ ಈ ತಿಂಗಳು ಟೈಮ್ ಕೊಡ್ತೀವಿ. ಈ ತಿಂಗಳ ಒಳಗಡೆ ಪ್ಲಾಸ್ಟಿಕ್ ಎಲ್ಲ ಖಾಲಿ ಆಗಬೇಕು ಅವ್ರದ್ದು. ಪ್ಲಾಸ್ಟಿಕ್ ಏನಾದರೂ ಅವ್ರ ಅಂಗಡಿಯಲ್ಲಿದ್ದರೆ, ಯಾವ ಅಂಗಡಿಯಲ್ಲಿ ಪ್ಲಾಸ್ಟಿಕ್ ಸಿಗುತ್ತೋ ಆ ಅಂಗಡಿಗೆ 10,000 ರೂಪಾಯಿ ದಂಡವನ್ನು ಹಾಕೋದಕ್ಕೆ ನಾವು ಇವತ್ತು ಹೇಳಿದ್ದೀವಿ. 10,000 ರೂಪಾಯಿ ದಂಡ, ಒಂದು ತಿಂಗಳು ಟೈಮ್ ಕೊಡ್ತಾ ಇದ್ದೀವಿ. ಯಾವುದೇ ಪ್ಲಾಸ್ಟಿಕ್ ವಸ್ತುಗಳು ಅವರು ಮಾರಂಗೆ, ಕವರ್ಸು ಇಂಥದ್ದು ಮಾರಂಗೆ ಇಲ್ಲ. ಮಾರಿದ್ರೆ ನಗರಸಭೆಯವರು ಪ್ಲಸ್ PDO, panchayat wise ಅವರು ಅದರ ಮೇಲೆ ಆ್ಯಕ್ಷನ್ ತೊಗೊಳ್ತಾರೆ. ಅದನ್ನು ಸ್ಟ್ರಿಕ್ಟಾಗಿ ಹೇಳಿದ್ದೀವಿ. ಆಮೇಲೆ ನಮ್ಮ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಏನೇನು ಆಗ್ತಾ ಇದೆ, ಡೆವಲಪ್ಮೆಂಟ್ಸ್ ಹೆಂಗಾಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿಗಳನ್ನು ತೊಗೊಂಡಿದ್ದೀವಿ. ಎಲ್ಲ ಕರೆಕ್ಟಾಗಿ ನಡೀತಿದೆ. ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳು ಇರ್ತವೆ, ಅಂಥದ್ದನ್ನು ನಾವು ಸರಿಪಡಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ನಗರಸಭೆ ಕಮಿಷನರ್
ಸಭೆ ಕಮಿಷನರ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಆರೋಪ ಮಾಡಿರೋದು ನಿಜನೇ. ಕೆಲಸ ಮಾಡ್ಕೋಬೇಕಾಗಿರುವಂಥದ್ದು ನಮ್ಮ ಸದಸ್ಯರ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ಅದರಲ್ಲಿ ನನ್ನ ಜವಾಬ್ದಾರಿ ಕೂಡ ಇರ್ತದೆ. ಅದರಲ್ಲಿ ನಮ್ಮ ಜವಾಬ್ದಾರಿ. ಕೆಲಸ ಮಾಡಿಲ್ಲ ಅಂತ ಅವ್ರನ್ನ ಬಿಡೋಕ್ಕಾಗೋದಿಲ್ಲ. ನಾವು ನಿಂತ್ಕೊಂಡು ಅವ್ರ ಕೈಯಲ್ಲಿ ಕೆಲಸ ಮಾಡುವಂಥ ಜವಾಬ್ದಾರಿ ನಾವು ತಗೊಂಡು ಮಾಡಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಕೆಲವೊಂದು ಡೈರೆಕ್ಷನ್ಸು ಕೊಟ್ಟಿದ್ದೀವಿ. ನಮ್ಮ ಏನು ಹೆರ್ಗೋಳ್ ನೀರು ಎಲ್ಲರಿಗೂ ಬಂದಿದೆ, ಏನಾಗ್ತಾ ಇದೆ ಅಂತ ಹೇಳಿದ್ದೀವಿ. ಆ ಹೆರ್ಗೋಳ್ ನೀರಿನ ಬಗ್ಗೆ 9ನೇ ತಾರೀಕು ಸಾಯಂಕಾಲನೂ ಒಂದು ಮೀಟಿಂಗ್ ತೊಗೊಳ್ತಾ ಇದ್ದೀವಿ. ಎಷ್ಟು ದಿವಸದಲ್ಲಿ ನಾವು ಕಂಪ್ಲೀಟ್ ಮಾಡಿ ಪ್ರತಿಯೊಂದು ಮನೆಗೂ ನೀರು ತಲುಪುವಂಥ ಕೆಲಸ ಮಾಡಬೇಕು ಅನ್ನೋದನ್ನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. 9ನೇ ತಾರೀಕು ಆದಮೇಲೆ ನಾವು ಆ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ. ನಗರಸಭೆ ಕಮಿಷನರ್ ಇಟ್ಕೊಂಡು ಕೆಲಸ ಮಾಡುವಂಥದ್ದನ್ನು ನಾವು ಮಾಡಿಸ್ತೀವಿ.